ಕರ್ನಾಟಕದಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದು ಶತಾಯುಷಿಗಳಾದವರು ಬಹಳ ವಿರಳ. ಅಂತಹವರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಮುಖ್ಯರಾದವರು. ವಿಶ್ವೇಶ್ವರಯ್ಯ ಅವರು ಎಂತಹ ಬಡತನದಲ್ಲಿ ಓದಿದ್ರು ಅನ್ನೋ ವಿಚಾರ ಎಲ್ಲರಿಗೂ ತಿಳಿದಿರುವಂಥದ್ದು. ಬೀದಿಯ ದೀಪದಲ್ಲಿ, ದೀಪದ ಬೆಳಕಿನಲ್ಲಿ ಓದಿ ಅವರು ಇಂಜಿನಿಯರ್ ಆಗ್ತಾರೆ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಹೊರಗಡೆಗೂ, ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಹಾಗೂ ಹೈದರಾಬಾದಲ್ಲಿ ಅವರು ಅದ್ಭುತವಾದ ಸೇವೆಯನ್ನು ಸಲ್ಲಿಸ್ತಾರೆ. ಹೈದರಾಬಾದಲ್ಲಿ ಇರ್ತಕ್ಕಂಥ ಕೋಸಿ ನದಿ ಏನಿದೆ ಅದು ದುಃಖ ನದಿ. ಯಾವಾಗ ತನ್ನ ಪಾತ್ರ ಬದಲಾಯಿಸಿ ಅದು ಪ್ರವಾಹವನ್ನು ಉಂಟು ಮಾಡುತ್ತೋ ಹೇಳಕ್ಕಾಗ್ತಾ ಇರಲ್ಲ. ಅಂತಹ ನದಿಯನ್ನು ಹದ್ದು ಬಸ್ತಿಗೆ ತರ್ತಾರೆ, ಮೂಸಿ ನದಿಯನ್ನು ವಿಶ್ವೇಶ್ವರಯ್ಯ ಅವರು. ಇವರ ಬಗ್ಗೆ ಅನೇಕ ದಂತಕಥೆಗಳುಂಟು. ಅಂತಹ ಒಂದು ಕತೆ ಬಹಳ ಗಮನೀಯವಾದದ್ದು. ರೈಲಲ್ಲಿ ಹೊರಟಿದ್ದಾರೆ ವಿಶ್ವೇಶ್ವರಯ್ಯ ಅವರು. ರಾತ್ರಿಯಾಗಿದೆ, ಚೆನ್ನಾಗಿ ನಿದ್ರೆ ಮಾಡಿದ್ದಾರೆ. ಆ ಮಾಡ್ತಾ ಮಾಡ್ತಾ ಇದ್ದಕ್ಕಿದ್ದ ಹಾಗೆ ಎಚ್ಚರ ಆಗಿದೆ ಅವರಿಗೆ. ಎಚ್ಚರ ಆದಾಗ ಅವರು ಮತ್ತೆ ಆ ರೈಲಿನ ಶಬ್ದವನ್ನು ಆಲಿಸ್ತಾರಂತೆ. ಒಂದೆರಡು ಕ್ಷಣ ಆಲಿಸಿದ ಕೂಡಲೇ ಅವರಿಗೆ ಅನಿಸುತ್ತೆ, ಮನಸ್ಸಿಗೆ ಏನೋ ಅವಘಡ ಸಂಭವಿಸ್ತಾ ಇದೆ ಅಂತ. ತಕ್ಷಣ ಹೋಗಿ ರೈಲನ್ನು ನಿಲ್ಲಿಸ್ತಾರೆ. ಎಳೆದು ನಿಲ್ಲಿಸಿದಾಗ ಎಲ್ಲರೂ ಹುಡ್ಕೊಂಡು ಬರ್ತಾರೆ ಗಾರ್ಡ್ಗಳೆಲ್ಲ. ನೋಡಿದ್ರೆ ವಿಶ್ವೇಶ್ವರಯ್ಯ ಅವರು ಕಾಯ್ತಾ ಇದ್ದಾರೆ ಅವರಿಗಾಗಿ. ಅವರೇ ದಾರವನ್ನು ಎಳೆದು ನಿಲ್ಲಿಸಿದ್ದಾರೆ. ಯಾಕೆ ಸರ್ ನಿಲ್ಲಿಸಿದ್ರಿ ಅಂದರೆ, ಬನ್ನಿ ನನ್ನ ಜೊತೆ ಅಂತ ಕರ್ಕೊಂಡು ಅವರ ಕೈಯಲ್ಲಿ ಇರುವಂಥ ಲಾಂದ್ರ ಏನಿರುತ್ತೆ ಆ ಲಾಂದ್ರದ ಬೆಳಕಲ್ಲಿ ಅವರು ಆ ರೈಲ್ವೆ ಹಳಿಯನ್ನು ಪರೀಕ್ಷೆ ಮಾಡ್ತಾ ಹೋಗ್ತಾರೆ. ಒಂದಷ್ಟು ದೂರದಲ್ಲಿ ಆ ರೈಲ್ವೆ ಹಳಿಗಳನ್ನು ಜೋಡಿಸುವಂಥ ಒಂದು ಲೋಹದ ಪಟ್ಟಿ ಏನಿರುತ್ತೆ ಅದನ್ನು ಫಿಶ್ ಪ್ಲೇಟ್ ಅಂತ ಕರೀತಾರೆ. ಆ ಫಿಶ್ ಪ್ಲೇಟ್ ಸಡಿಲವಾಗಿ ಅಲ್ಲಿರ್ತಕ್ಕಂಥದ್ದೆಲ್ಲ ಕಳಚ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ರೈಲು ಬೀಳುವ ಸಾಧ್ಯತೆ ಹೆಚ್ಚಿರುತ್ತೆ ಅಲ್ಲಿ. ಯಾವಾಗ ಇದು ಕಳಚಿಕೊಳ್ತೋ, ಸಡಿಲವಾಯಿತೋ, ಹಾಗಾಗಿ ಎರಡೂ ಕಂಬಿಗಳ ನಡುವೆ ಒಂದು ರೀತಿಯಾದ ತಿಕ್ಕಾಟ ಬಂತೋ ಏನೋ, ಘರ್ಷಣೆ ಬಂತೋ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಆ ರೈಲಿನ ಶಬ್ದದಲ್ಲಿ ಸೂಕ್ಷ್ಮ ವ್ಯತ್ಯಾಸ ಕಂಡು ಬಂದಿದೆ. ಮಲಗಿದ್ದಂಥ ವಿಶ್ವೇಶ್ವರಯ್ಯ ಅವರಿಗೆ ಈ ಶಬ್ದದ ವ್ಯತ್ಯಾಸ ಗೊತ್ತಾಗಿ ಅದರ ಮಹತ್ವ ತಕ್ಷಣವೇ ಅರ್ಥವಾಗಿ ಅವರು ರೈಲನ್ನು ನಿಲ್ಲಿಸಿದ್ರಂತೆ. ಹಾಗೆ ನಿಲ್ಲಿಸಿದ್ರಿಂದ ಕೆಲವರಿಗೆ ತೊಂದರೆಯಾಗಿರಬಹುದು, ಅದು ಬೇರೆ ವಿಚಾರ. ಆದರೆ ಅದೆಷ್ಟು ಜನಕ್ಕೆ ತೊಂದರೆಗಳಾಗ್ತಾ ಇತ್ತೋ, ಸಾಯ್ತಾ ಇದ್ರೋ, ಗಾಯಾಳುಗಳಾಗ್ತಾ ಇದ್ರೋ ರೈಲು ಬಿದ್ದಿದ್ರೆ ಗೊತ್ತಿಲ್ಲ ನಮಗೆ.
ಹೀಗೆ ವಿಶ್ವೇಶ್ವರಯ್ಯ ಅವರು ಅನೇಕ ಕ್ಷೇತ್ರಗಳಲ್ಲಿ ಅದ್ಭುತವಾದ ಸಾಧನೆಗಳನ್ನು ಮಾಡಿದ್ದಾರೆ. ಆದರೆ ಓರ್ವ ಇಂಜಿನಿಯರ್ ಆಗಿ ಅವರ ಈ ಒಂದು ಘಟನೆ ಏನಿದೆ, ಎಷ್ಟೇ ನಿದ್ರೆ ಮಾಡಿದ್ರೂ ಸಹ ಒಂದು ಕಡೆ ಅವರ ಎಚ್ಚರ ಸ್ಥಿತಿ ಸದಾ ಜಾಗೃತವಾಗಿ ಇರ್ತಾ ಇತ್ತು ಅನ್ನೋದು ಇದರಿಂದ ಗೊತ್ತಾಗುತ್ತೆ.